ನಮಸ್ಕಾರ ವೀಕ್ಷಕರೇ, ಈಗ ಕರ್ನಾಟಕ ರಾಜ್ಯದಲ್ಲಿ ಹೊಸ ಅಲೆಯೊಂದು ಕೇಳಿ ಬರ್ತಿದೆ. ಅದು ವೇದಿಕೆ ಮೇಲೆ ಮುಖ್ಯಮಂತ್ರಿಯ ಗಾದಿಯನ್ನು ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಬಿಟ್ಕೊಡಿ ಅಂತೇಳಿ ಒಕ್ಕಲಿಗ ಸಮುದಾಯದ ಗುರುಜಿಯವರು ಮಾತನಾಡಿರುವುದು ಎಷ್ಟು ಸತ್ಯ ಅನ್ನೋದನ್ನು ನಾವು ಇಲ್ಲಿ ಕೇಳೋ ಒಂದು ಪರಿಸ್ಥಿತಿ ಬಂದಿದೆ. ಮತ್ತು ಚಿತ್ರದುರ್ಗದ ಸ್ವಾಮೀಜಿಗಳ ಅಥವಾ ಗುರುಗಳ ತವರೂರೆಂದು ಹೆಸರಾಗಿರೋ ನಮ್ಮ ಚಿತ್ರದುರ್ಗದ ನಾಗಿದೇವ ಮಾಚಿದೇವ ನಾಗಿದೇವ ಗುರುಗಳು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಕೇಳೋಣ ಇದರ ಬಗ್ಗೆ ಏನು ಹೇಳ್ತಾರೆ ಅಂತೇಳಿ. ಸ್ವಾಮೀಜಿ, ಈಗ ಏನು ಒಕ್ಕಲಿಗ ಸಮುದಾಯದ ಗುರುಜಿಗಳು ವೇದಿಕೆ ಮೇಲೆ ಮುಖ್ಯಮಂತ್ರಿಯ ಪಕ್ಕದಲ್ಲೇ ಕೂತು ನಮ್ಮ ಸಮುದಾಯಕ್ಕೆ ಮುಖ್ಯಮಂತ್ರಿಯ ಪದವಿಯನ್ನು ಬಿಟ್ಕೊಡಿ ಅಂತ ಕೇಳ್ತಿದ್ದಾರೆ, ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಈಗ ಅವರವರು ಸ್ವಾಮೀಜಿಗಳು ಒಂದೊಂದು ಜಾತಿಯ ರೆಪ್ರೆಸೆಂಟೇಷನ್ ಇರೋ ಅಂಥವ್ರು ನಮ್ಮ ಸಮುದಾಯಕ್ಕೆ ಕೊಡಿ, ನಮ್ಮ ಸಮುದಾಯಕ್ಕೆ ಕೊಡಿ ಅಂತ ಕೇಳೋ ಅಂಥ ಮಠಾಧೀಶರು ಏನಾದರೂ ಪಕ್ಷಗಳನ್ನ ಮಾಡ್ಕೊಂಡಿದ್ದಾರಾ? ಇವರ ಪಕ್ಷಗಳಿಂದ ಏನಾದರೂ ಸಂವಿಧಾನ ಸಂಸತ್ತು ನಡೀತಾ ಇದೆಯಾ? ವಿಧಾನಸಭೆಗೆ ಇವರು ಕಾರಣರಾಗಿದ್ದಾರಾ? ಸಮುದಾಯದ ಹಿತಾಸಕ್ತಿಯಲ್ಲಿ ಸಂವಿಧಾನದಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಕಾವಿದಾರಿಗಳು ರಾಜಕಾರಣಿಗಳಾಗಬಾರ್ದು ಅನ್ನೋಂಥ ವಿಚಾರಕ್ಕಿಂತ ಮಠಾಧೀಶರಾಗಿರ್ತಕ್ಕಂಥದ್ದು ದೇವರು ಧರ್ಮ ಆಧ್ಯಾತ್ಮಿಕ ವ್ಯವಸ್ಥೆಗೆ ಸೀಮಿತ ಆಗಿರಬೇಕು ಅನ್ನೋಂಥ ವಿಚಾರ. ಇನ್ನು ಭಾರತದ ಪ್ರಜೆಗಳಾಗಿ ನಾನು ಕಾವಿ ಬಟ್ಟೆಯನ್ನು ಧರಿಸ್ಕೊಂಡು ನಾನು ಏನಾದರೂ ಹಿತಾಸಕ್ತಿ ವಹಿಸ್ತೀನಿ ಅಂತಂದರೆ ನೂರಕ್ಕೆ ನೂರು ಅಲ್ದಿದ್ರು ಭಾಗಶಃನಾದರೂ ಸಂವಿಧಾನ ಹಿತಾಸಕ್ತಿಗೆ ನಾನು ಒಳಗಾಗಿರ್ಬೇಕಾಗತ್ತೆ.
ಅದರ ಜೊತೆಗೆ ಈಗ ನಮ್ಮ ಮಠಾಧಿಪತಿಗಳ ಅಥವಾ ಸ್ವಾಮೀಜಿಗಳ ಕರ್ತವ್ಯ ಏನು ಗುರುಜಿ?
ಮಠಾಧೀಶರ ಕರ್ತವ್ಯ ಅಂತಂದರೆ ಅವರು ಸಮಾಜದ ರೆಪ್ರೆಸೆಂಟೇಷನ್ ಇದ್ದರೆ ಸಮಾಜದಲ್ಲಿ ಸಾತ್ವಿಕರನ್ನ, ನಿಸ್ವಾರ್ಥಿಗಳನ್ನ, ಪ್ರಾಮಾಣಿಕರನ್ನ ಉಂಟು ಮಾಡ್ತಕ್ಕಂಥದ್ದು, ಮತ್ತು ಅವರು ಉಂಟಾಗಿರ್ತಕ್ಕಂಥವ್ರನ್ನ ಪೋಷಣೆ ಮಾಡ್ತಕ್ಕಂಥದ್ದು, ಪೋಷಣೆ ಮಾಡಿ ಬೆಳೆ ಬೆಳೆಸ್ತಕ್ಕಂಥದ್ದು, ಬೆಳೆದಂಥವ್ರನ್ನ ಅವರ ಇಚ್ಛಾಜ್ಞಾನ ಕ್ರಿಯಾಶಕ್ತಿಗಳನ್ನ ಫ್ರೂಟ್ಫುಲ್ ರಿಸಲ್ಟ್ ಫಲಕಾರಿಯಾಗಿ ಸಮುದಾಯದಲ್ಲಿ ಸಾಮರ್ಥ್ಯಪೂರ್ಣರನ್ನಾಗಿ ಉಪಯೋಗಿಸ್ಕೊಳ್ಳೋ ಅಂಥ ಹಿತಾಸಕ್ತಿ ಮಠಾಧೀಶರಿಗೆ ಇದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅದೇ ರೀತಿಯಾಗಿ ಈಗ ಎಲ್ಲ ಮಠದ ಪೀಠಾಧಿಪತಿಗಳು ನಮ್ಮ ಸಮುದಾಯಕ್ಕೆ ಮುಖ್ಯಮಂತ್ರಿಗಳು ಬೇಕು, ನಮ್ಮ ಸಮುದಾಯಕ್ಕೆ ಮಾಜಿ ಸಾರಿ ಮುಖ್ಯಮಂತ್ರಿಗಳು, ಉಪಮುಖ್ಯ ಮುಖ್ಯಮಂತ್ರಿಗಳು ಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಒಂದು ಸಮುದಾಯಕ್ಕೆ ನೀವೇನಾದರೂ ನಿಮ್ಮ ಆಸೆ ಇದೆಯಾ?
ಇಲ್ಲ, ನಮ್ಮ ಅಭಿಲಾಷೆ ಅಂತ ಹೇಳಿದ್ರೆ ಈಗ ಉದಾಹರಣೆಗೆ ನಾವು ಖರ್ಗೆ ಅವರನ್ನ ತೆಗೆದುಕೊಂಡ್ರೆ ಅವರು A I C C chairman ಇದ್ದಾರೆ. ಈಗ ನಾನು ಇಲ್ಲಿ ಕೂತ್ಕೊಂಡು ಛಲವಾದಿ ಪೀಠದ ಸ್ವಾಮಿ ಇದ್ದೀನಿ, ಅವರು ಛಲವಾದಿಗಳಿದ್ದಾರೆ ಅಂತಂದರೆ ಛಲವಾದಿಗಳಿಗೆ ಮಾತ್ರ ಎ ಐ ಸಿ ಸಿ ಅಧ್ಯಕ್ಷರ ಅಲ್ಲ, ಅವರು ಇಡೀ ಭಾರತಕ್ಕೆ, ಭಾರತದ ಸಂವಿಧಾನದ ಹಿತಾಸಕ್ತಿಗೆ ಪಕ್ಷ ಅಂತಕ್ಕಂಥದ್ದು ಕೂಡ ಸಂವಿಧಾನಬದ್ಧವಾಗಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಬಾಡಿ ಅದು. ಹಾಗೆ ಆ ರಾಜಕೀಯ ಮಾಡಬೇಕಾದಂತಹ ಸಂದರ್ಭಕ್ಕೆ ರಾಜಕೀಯವನ್ನು ಪಕ್ಷಗಳವರು ಮಾಡ್ಕೊಂಡಿದ್ದಾರೆ. ಪಕ್ಷಗಳು ಮಾಡ್ಕೊಂಡು ಅವರು ಆಡಳಿತ ಮಾಡಬೇಕಾದಂಥ ಸಂದರ್ಭಕ್ಕೆ ನಮ್ಮ ಕಮ್ಯುನಿಟಿಗೆ ಕೊಡಿ ಅಂತ ಹೇಳ್ತಕ್ಕಂಥದ್ದು ಅದು ಪಬ್ಲಿಕ್ಕಲ್ಲಿ ನಮ್ಮ ಮುಖ್ಯಮಂತ್ರಿಗಳನ್ನ ಕೂರಿಸ್ಕೊಂಡು ಸರ್ಕಾರಿ ಕಾರ್ಯಕ್ರಮದಲ್ಲಿ ಹೇಳ್ತಕ್ಕಂಥದ್ದು ಅದು ಭಾರತದ ಸಂವಿಧಾನಕ್ಕೆ, ಸರ್ಕಾರಕ್ಕೆ ಮಾಡಿದಂಥ ಅವಮಾನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸಂವಿಧಾನದ ಬಗ್ಗೆ ಹೇಳ್ತಾ ಇದ್ದೀರಿ, ಸಂವಿಧಾನದ ಕಟ್ಟುಪಾಡುಗಳ ಜೊತೆ ಜೊತೆಯಲ್ಲಿ ರಾಜಕೀಯವಾಗಲಿ ಅಥವಾ ಸಿದ್ಧಾಂತಗಳಾಗಲಿ ವೇದಾಂತಗಳಾಗಲಿ ನಡಬೇಕಂತ. ಆದರೆ ಸಂವಿಧಾನವು ನಿಮಗೆ ಚೆನ್ನಾಗಿ ಗೊತ್ತಾ ಸ್ವಾಮೀಜಿ?
ಖಂಡಿತವಾಗಿಯೂ ಗೊತ್ತಿದೆ. ನಾನು ಲಾ ಪದವೀಧರ ಇದ್ದೀನಿ, ಹಾಗೆ ಎನ್ರೋಲು ಕೂಡ ಮಾಡಿಸಿದ್ದೀನಿ.
ಹಾಂ,
ಹಾಗಾಗಿ ಒಬ್ಬ ಮಠಾಧೀಶರ ದೇವರು, ಧರ್ಮ, ಆಧ್ಯಾತ್ಮ, ಸಾತ್ವಿಕತೆ, ನಿಸ್ವಾರ್ಥ, ಪ್ರಾಮಾಣಿಕತೆ ಇವು ವ್ಯಕ್ತಿತ್ವಗಳು ರಾಜಕಾರಣಿಗಳನ್ನು ಮಾಡಬೇಕಾದಂಥ ಮಾತು ಹಿತಾಸಕ್ತಿ ವಹಿಸಬೇಕಾದಂತಹ ಸಂದರ್ಭಕ್ಕೆ ವ್ಯತ್ಯಾಸ ಆಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭವನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಇಷ್ಟೊತ್ತೂ ಕೂಡ ನಾವು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ಈ ಗೊಂದಲದ ಗೂಡಾಗಿದೆ, ರಾಜಕೀಯದ ಗೊಂದಲ ಗೂದಾಡ, ಇದರಲ್ಲಿ ಜೊತೆ ಜೊತೆಗೆ ಮಠಾಧಿಪತಿಗಳ ಪಾತ್ರ ಏನಕ್ಕೆ ಬೇಕು, ಮಠಾಧಿಪತಿಗಳು ಅಥವಾ ಸ್ವಾಮೀಜಿಗಳು ಏತಕ್ಕಾಗಿ ಇರಬೇಕು ಸಮಾಜದಲ್ಲಿ ಅನ್ನೋದನ್ನು ಸವಿಸ್ತರವಾಗಿ ನಮ್ಮ ಛಲವಾದಿ ಸ್ವಾಮೀಜಿಗಳು ನಾಗಿ ಗುರುದೇವ ಸ್ವಾಮೀಜಿಗಳು ಹೇಳಿದ್ದಾರೆ. ಅವರಿಗೆ ನಮ್ಮ ಈ ನಗರವಾಣಿ Etv News ಪರವಾಗಿ ಧನ್ಯವಾದಗಳು. ಡಾಕ್ಟರ್ ನರಹರಿ, ವರದಿಗಾರರು, ಚಿತ್ರದುರ್ಗ. ನಮಸ್ಕಾರ.